ಇನ್ನು ಅನರ್ಹ ಪಡಿತರ ಚೀಟಿಗಳನ್ನ ರದ್ದುಪಡಿಸುವ ಸಂಬಂಧ ಅಧಿಕಾರಿಗಳಿಗೆ ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಕಟ್ಟುನಿಟ್ಟಿನ ಸೂಚನೆಯನ್ನ ನೀಡಲಾಗಿತ್ತು. ಆದ್ರೆ ಇದರಲ್ಲಿ ಅನಿರೀಕ್ಷಿತ ಪ್ರಗತಿ ಯಾಕೆ ಸಾಧ್ಯ ಆಗಿಲ್ಲ? ರಾಜ್ಯದಲ್ಲಿ ಸುಮಾರು ಶೇಕಡ 74ರಷ್ಟು ಬಿಪಿಎಲ್ ಕಾರ್ಡ್ಗಳಿದ್ದು ಅನರ್ಹರನ್ನ ಗುರುತಿಸಿ ತೆಗೆದುಹಾಕುವ ಮೂಲಕ ಅರ್ಹರಿಗೆ ಸವಲತ್ತನ್ನ ಒದಗಿಸುವ ಕಾರ್ಯ ನಡಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡಲಾಯಿತು. ಆದರೂ ಇದರಲ್ಲಿ ಅನಿರೀಕ್ಷಿತ ಪ್ರಮಾಣದಲ್ಲಿ ಪ್ರಗತಿ ಆಗಿಲ್ಲ ಯಾಕೆ ಅನ್ನೋದಾಗಿ ಸಿಎಂ ಪ್ರಶ್ನೆ ಮಾಡಿದ್ರು.
ಸಮ್ಮುಖದಲ್ಲಿ ಎಲ್ಲರ ಮಾಹಿತಿಗೆ ಮತ್ತು ಮುಂದಿನ ಕ್ರಮಕ್ಕೆ 2017, 18, 18, 19ರಲ್ಲಿ ಕರ್ನಾಟಕದಲ್ಲಿ ಮಂಜೂರಾತಿ ಪತ್ರವನ್ನ ಆಯಾ ಜಿಲ್ಲಾಧಿಕಾರಿಗಳಿಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳು ಹಸ್ತಾಂತರ ಮಾಡ್ತಾ ಇದ್ದಾರೆ. ಇದರೊಂದಿಗೆ 63 ತಾಲೂಕಿಗೂ ಕೂಡ ಪ್ರಜಾಸೌಧ ಮಂಜೂರು ಮಾಡಿದಾಗ ಆಗುತ್ತೆ. ಹೋದ 5 ವರ್ಷದಲ್ಲಿ ಬರೀ 14 ತಾಲೂಕು ಮಾತ್ರ ಆಗಿತ್ತು, 49 ಬಾಕಿ ಇತ್ತು. ಇವತ್ತು ನಾವು ನಮ್ಮ ಸರ್ಕಾರ ಬಂದ 2 ವರ್ಷದ ಒಳಗಡೆ ಬಾಕಿ ಇರುವಂತ ಎಲ್ಲಾ 49 ತಾಲೂಕುಗಳು ದಿಕ್ಕಿನಲ್ಲಿ ಮಾಡ್ತಾ ಇರೋದು ನಮ್ಮ ಸರ್ಕಾರಕ್ಕೆ ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ನಾನು ಒಂದೊಂದು ಜಿಲ್ಲೆಯ ಕಾಳಗಿ, ಕಮಲಾಪುರ, ಯಡ್ರಾಮಿ ಮತ್ತು ಶಾಬಾದ್ 4 ತಾಲೂಕುಗಳಿಗೆ ನಾವು ಪ್ರಜಾಸೌಧವನ್ನು ಮಂಜೂರು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು 4 ತಾಲೂಕಿಗೂ ಕೂಡ ಮಂಜೂರಾತಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ. ಅದಾದ ನಂತರ ಬೀದರ್, ಅದಾದ ನಂತರ ಕೊಪ್ಪಳ, ತದನಂತರ ಯಾದಗಿರಿ. 4 ತಾಲೂಕು ಹೊಸದಾಗಿ ಮಂಜೂರಾಗಿತ್ತು ಕಲಬುರಗಿಯಲ್ಲಿ. 4 ತಾಲೂಕಿಗೆ ಮುಖ್ಯಮಂತ್ರಿಗಳು ಇಂದು ಪ್ರಜಾಸೌಧ ಮಂಜೂರಾತಿಯನ್ನು ಒದಗಿಸಿಕೊಡ್ತಾ ಇದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಚಿಟಗುಪ್ಪ, ಹಲಸೂರು, ಕಮಲಾನಗರ 3 ಹೊಸ ತಾಲೂಕು, 3 ತಾಲೂಕಿಗೆ ಪ್ರಜಾಸೌಧವನ್ನ ಮಂಜೂರು ಮಾಡಲಿಕ್ಕೆ ಸರ್ಕಾರ ಹರ್ಷದಿಂದ ಇವತ್ತು ಮಂಜೂರಾತಿ ಪತ್ರವನ್ನ
ಮತ್ತು ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಸಚಿವರಿಗೂ ಕೂಡ ಸ್ವಾಗತ.